ಸ್ನೇಹಿತರೆ, ಒಬ್ಬ ವ್ಯಕ್ತಿಯು ಹಸ್ತಮೈಥುನ ಮಾಡಿ ತನ್ನ ಎಲ್ಲಾ ವೀರ್ಯವನ್ನು ಹೊರಹಾಕಿದರೆ ಏನಾಗುತ್ತದೆ ಎಂದು ಎಂದಾದರೂ ಯೋಚಿಸಿದ್ದೀರಾ? ನಿಮ್ಮ ದೇಹದಲ್ಲಿನ ವೀರ್ಯದ ಪ್ರಮಾಣವು ಖಾಲಿಯಾದರೆ ಏನಾಗುತ್ತದೆ? ನಿಮ್ಮ ದೇಹ ವೀರ್ಯ ಉತ್ಪತ್ತಿಯನ್ನು ನಿಲ್ಲಿಸಿದರೆ ಏನಾಗುತ್ತದೆ? ದೇಹಕ್ಕೆ ವೀರ್ಯ ಎಷ್ಟು ಮುಖ್ಯ ಎಂದು ನಮ್ಮಲ್ಲಿ ಅನೇಕರಿಗೆ ತಿಳಿದಿದೆ. ಮನಸ್ಸನ್ನ ಒತ್ತಡದಿಂದ ಮುಕ್ತವಾಗಿ ಇಡಲು ನೀವು ಬಯಸಿದರೆ ನಿಮ್ಮ ದೇಹದಲ್ಲಿ ವೀರ್ಯವನ್ನು ಹೊಂದಿರುವುದು ಬಹಳ ಮುಖ್ಯ. ವೀರ್ಯದ ಕೊರತೆಯಿಂದಾಗಿ ನೀವು ದುಃಖದ ಜೀವನವನ್ನು ನಡೆಸಬಹುದು ಅಥವಾ ಖಿನ್ನತೆಗೆ ಬಲಿಯಾಗಬಹುದು. ನೀವು ಸಹ ಹದಿಮೂರರಿಂದ ಮೂವತ್ತು ವರ್ಷ ವಯಸ್ಸಿನವರಾಗಿದ್ದರೆ ಹಸ್ತಮೈಥುನ ಈ ರೋಗವು ನಿಮ್ಮನ್ನು ಸಹ ತೊಂದರೆಗೊಳಿಸುತ್ತಿರಬೇಕು. ಒಬ್ಬ ವ್ಯಕ್ತಿಯು ಹಸ್ತಮೈಥುನವನ್ನ ಆನಂದಿಸುತ್ತಾನೆ, ಆದರೆ ನಿಧಾನವಾಗಿ ಅದೇ ಚಟವಾಗಿ ಬದಲಾಗುತ್ತದೆ. ಅದು ಯಾವಾಗ ಸಂಭವಿಸುತ್ತದೆ ಎಂಬುದು ಆ ವ್ಯಕ್ತಿಗೆ ತಿಳಿದಿರುವುದಿಲ್ಲ. ಹಸ್ತಮೈಥುನದ ಈ ವ್ಯಸನವು ಇಂದು ಅನೇಕ ಯುವಕರಿಗೆ ಸಮಸ್ಯೆಯಾಗಿದೆ. ನಿಮ್ಮಲ್ಲಿ ಹಲವರು ಹಸ್ತಮೈಥುನದಿಂದ ತೊಂದರೆಗೊಳಗಾಗಲು ಪ್ರಾರಂಭಿಸಿದ್ದೀರಿ. ಹಸ್ತಮೈಥುನವು ಒಂದು ವ್ಯಸನವಾಗಿದ್ದು ಒಬ್ಬ ವ್ಯಕ್ತಿಯು ಅದರೊಳಗೆ ಒಮ್ಮೆ ಪ್ರವೇಶಿಸಿದರೆ ಅವನು ಅದರಿಂದ ಹೊರಬರಲು ಸ್ವಲ್ಪ ಕಷ್ಟಪಡುತ್ತಾನೆ. ಆದರೆ ಹಸ್ತಮೈಥುನದ ಚಟದಿಂದ ಹೊರಬರಲು ವ್ಯಕ್ತಿಗೆ ಏಕೆ ಸಾಧ್ಯವಾಗುತ್ತಿಲ್ಲ? ನೀವು ಹಸ್ತಮೈಥುನದ ಬಲಿ ಪಶುಗಳಾಗಿದ್ದರೆ ಮತ್ತು ಅದನ್ನು ಬಿಡಲು ಬಯಸಿದರೆ ಈ ವಿಡಿಯೋ ನಿಮಗೆ ತುಂಬಾ ಮುಖ್ಯವಾಗಿದೆ. ಆದ್ದರಿಂದ ಈ ವಿಡಿಯೋವನ್ನ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಒಂದು ವೇಳೆ ಈ ವಿಡಿಯೋದಲ್ಲಿನ ಮಾಹಿತಿಗಳು ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಬನ್ನಿ ಟಾಪಿಕ್ಗೆ ಹೋಗೋಣ. ಸ್ನೇಹಿತರೆ, ನೀವು ಹಸ್ತಮೈಥುನ ಮಾಡುವವರಾಗಿದ್ದರೆ ಹಸ್ತಮೈಥುನವು ನಿಮ್ಮ ಜೀವನದ ಒಂದು ಭಾಗವಾಗಿದೆ ಎಂಬುದನ್ನು ನೀವು ಚೆನ್ನಾಗಿ ಅರ್ಥಮಾಡಿಕೊಳ್ಳಬಹುದು. ನಮ್ಮ ಮಾತುಕತೆಗಳಲ್ಲಿ ನಮ್ಮ ಅಭ್ಯಾಸಗಳು ಪ್ರತಿಯೊಬ್ಬ ಯುವಕನ ಸಾಮಾನ್ಯ ಸಂಭಾಷಣೆಯಲ್ಲಿ ಹೆಚ್ಚಿನ ವಿಷಯಗಳು ಒಂದೇ ವಿಷಯಕ್ಕೆ ಸಂಬಂಧಿಸಿವೆ. ಮನುಷ್ಯ ಯಾವಾಗಲೂ ಅವನು ಏನನ್ನು ಯೋಚಿಸುತ್ತಾನೆ, ಅವನು ಏನನ್ನು ನೋಡುತ್ತಾನೆ, ಅವನು ಯಾವ ಪರಿಸರದಲ್ಲಿ ವಾಸಿಸುತ್ತಾನೆ, ಅದೇ ರೀತಿಯ ವಿಷಯಗಳು, ಅದೇ ಆಲೋಚನೆಗಳು ಈ ಡೋಪಮೈನ್ ಹಾರ್ಮೋನ್ ಅನ್ನ ರೂಪುಗೊಳಿಸುತ್ತವೆ. ನೀವು ಅಶ್ಲೀಲ ವಿಡಿಯೋಗಳನ್ನು ವೀಕ್ಷಿಸಿದಾಗ ಈ ಡೋಪಮೈನ್ ಹಾರ್ಮೋನ್ ರೂಪುಗೊಳ್ಳುತ್ತದೆ, ಮೆದುಳಿನಲ್ಲಿ ಬಿಡುಗಡೆಯಾಗುತ್ತದೆ ಮತ್ತು ಅದು ನಿಮ್ಮನ್ನ ಏನು ಬೇಕಾದರೂ ಮಾಡಬಹುದು. ಅಂದರೆ ಅದು ನಿಮ್ಮನ್ನ ಹಸ್ತಮೈಥುನಕ್ಕೆ ಒತ್ತಾಯಿಸುತ್ತದೆ. ಒಮ್ಮೆ ಅಶ್ಲೀಲ ವಿಡಿಯೋಗಳನ್ನು ನೋಡಿ ಎಷ್ಟೇ ಪ್ರಯತ್ನಿಸಿದರೂ ನಿಮ್ಮನ್ನು ನಿಯಂತ್ರಿಸಲು ಸಾಧ್ಯವಾಗದೆ ಬಲವಂತವಾಗಿ ಹಸ್ತಮೈಥುನ ಮಾಡಿಕೊಳ್ಳಬೇಕಾಗುತ್ತದೆ. ನಾವು ತುಂಬಾ ಸಂತೋಷವಾಗಿರುವಾಗಲೂ ಈ ಹಾರ್ಮೋನ್ ರೂಪುಗೊಳ್ಳುತ್ತದೆ, ಗೊತ್ತಿದ್ದು ತಿಳಿದೆಯೋ ಅಶ್ಲೀಲ ವಿಡಿಯೋ ನೋಡುವುದಕ್ಕೆ ಅಡಿಕ್ಟ್ ಆಗುತ್ತೇವೆ. ಅದು ಯಾವಾಗ ಅಭ್ಯಾಸವಾಗಿ ಬದಲಾಗುತ್ತದೆ ಎಂಬುದು ನಮಗೆ ತಿಳಿದಿರುವುದಿಲ್ಲ. ದಿನಕ್ಕೆ ಹಲವು ಬಾರಿ ಅಶ್ಲೀಲ ವಿಡಿಯೋ ನೋಡುವುದು ಮತ್ತು ನಿಧಾನವಾಗಿ ಹಸ್ತಮೈಥುನ ಮಾಡುವುದು ನಮ್ಮ ದೈನಂದಿನ ದಿನಚರಿಯ ಭಾಗವಾಗುತ್ತದೆ ಎಂಬುದು ನಮಗೆ ತಿಳಿದಿರುವುದಿಲ್ಲ. ನಾವು ಹಸ್ತಮೈಥುನದ ದಾಸರಾಗುತ್ತೇವೆ. ಅವರ ಹಂಬಲವು ಪ್ರತಿದಿನ ಹಸ್ತಮೈಥುನ ಮಾಡಲು ಒತ್ತಾಯಿಸುತ್ತದೆ. ನಮಗೆ ಆಹಾರ ಸೇವಿಸುವ ಅಭ್ಯಾಸವಿದೆ. ಅಶ್ಲೀಲ ವಿಡಿಯೋ ನೋಡುವ ಚಟವು ಮಾದಕ ವ್ಯಸನ, ಸಿಗರೆಟ್ ಚಟ.
ಇವು ಸಿಗದಿದ್ದಾಗ ಯಾವ ರೀತಿಯಲ್ಲಿ ಚಡಪಡಿಕೆ ವ್ಯಕ್ತಿಯು ಅನುಭವಿಸುತ್ತಾನೆಯೋ ಅದೇ ರೀತಿಯಲ್ಲಿ ಈ ಚಟವೂ ಆಗಿರುತ್ತದೆ. ಪೋರ್ನ್ ಚಟಕ್ಕೆ ಮುಖ್ಯ ಕಾರಣವೆಂದರೆ ಅದು ಮಕ್ಕಳಿಗೆ ಮತ್ತು ಯುವಕರಿಗೂ ಸುಲಭವಾಗಿ ಲಭ್ಯವಿರುತ್ತದೆ. ಹೇಗೆಂದರೆ ಇಂಟರ್ನೆಟ್ ಪ್ರತಿಯೊಬ್ಬರ ಕೈಯಲ್ಲಿ ಲಭ್ಯವಿದೆ ಮತ್ತು ಇಂಟರ್ನೆಟ್ನಲ್ಲಿ ಸುಮಾರು ಎಪ್ಪತ್ತು ಪರ್ಸೆಂಟ್ ವಿಷಯವು ಅಶ್ಲೀಲ ಸಂಬಂಧಿತ ವಿಷಯವಾಗಿದೆ. ಮೂವತ್ತು ಪರ್ಸೆಂಟ್ ಡೌನ್ಲೋಡ್ಗಳು ಅಶ್ಲೀಲವಾಗಿವೆ. ಗಂಡಸರು ಮಾತ್ರವೇ ಅಶ್ಲೀಲ ವಿಡಿಯೋ ನೋಡುವುದಿಲ್ಲ, ಹೆಂಗಸರು ಅಶ್ಲೀಲ ವಿಡಿಯೋ ನೋಡುತ್ತಾರೆ. ಆದರೆ ಮಹಿಳೆಯರ ಸಂಖ್ಯೆ ಪುರುಷರಿಗಿಂತ ಕಡಿಮೆ. ಅಶ್ಲೀಲ ವಿಡಿಯೋ ವೀಕ್ಷಕರಲ್ಲಿ ಇಪ್ಪತ್ತು ಪರ್ಸೆಂಟ್ ಮಹಿಳೆಯರು ಪೋರ್ನ್ ವಿಡಿಯೋಗಳ ದಾಸರಾಗಿದ್ದಾರೆ. ಪೋರ್ನ್ ವ್ಯಸನಿ ಯಾವಾಗಲೂ ಪೋರ್ನ್ ನೋಡುವ ಅವಕಾಶಕ್ಕಾಗಿ ಹುಡುಕುತ್ತಾನೆ, ಒಂಟಿಯಾಗಿರಬೇಕಾದ ಸಮಯಕ್ಕಾಗಿ ಕಾಯುತ್ತಿರುತ್ತಾರೆ ಮತ್ತು ಅವರ ದೇಹಕ್ಕೆ ಸಂತೋಷವನ್ನು ನೀಡುತ್ತಾರೆ. ಶಾಸ್ತ್ರಗಳ ಪ್ರಕಾರ ಪ್ರತಿಯೊಬ್ಬ ವ್ಯಕ್ತಿಯು ಇಪ್ಪತ್ತೈದು ವರ್ಷಗಳವರೆಗೆ ಬ್ರಹ್ಮಚರ್ಯವನ್ನು ಆಚರಿಸಬೇಕು ಮತ್ತು ಬ್ರಹ್ಮಚರ್ಯವನ್ನು ಅನುಸರಿಸಬೇಕು. ಅಂದರೆ ವೀರ್ಯವನ್ನು ಹುಟ್ಟಿದ ಸಮಯದಿಂದ ಇಪ್ಪತ್ತೈದು ವರ್ಷಗಳವರೆಗೆ ಸಂರಕ್ಷಿಸಬೇಕು. ಆದರೆ ಪೂರ್ಣದುಷ್ಟ ಪ್ರಭಾವದಿಂದ ಜನರು ಚಿಕ್ಕ ವಯಸ್ಸಿನಿಂದಲೇ ವೀರ್ಯವನ್ನು ಉತ್ಪಾದಿಸಲು ಪ್ರಾರಂಭಿಸುತ್ತಾರೆ. ನಲವತ್ತು ಕೆಜಿದಿಂದ ಒಂದು ಲೀಟರ್ ರಕ್ತ ಮತ್ತು ಒಂದು ಲೀಟರ್ ರಕ್ತದಿಂದ ಒಂದು ತೊಲ ವೀರ್ಯ ಉತ್ಪತ್ತಿಯಾಗುತ್ತದೆ ಎಂದು ಪ್ರಾಚೀನ ಗ್ರಂಥಗಳಲ್ಲಿ ಬರೆಯಲಾಗಿದೆ. ಒಂದು ತೊಲ ಎಂದರೆ ಹನ್ನೊಂದು ಬಿಂದು ಆರು ಆರು ಗ್ರಹ ಒಮ್ಮೆ ವೀರ್ಯಸ್ಖಲನ ಮಾಡುವುದರಿಂದ ಮನುಷ್ಯನ ಆಯಸ್ಸು ಮೂವತ್ತು ದಿನ ಕಡಿಮೆಯಾಗುತ್ತದೆ ಎಂದು ಶಾಸ್ತ್ರಗಳಲ್ಲಿ ಬರೆಯಲಾಗಿದೆ. ಹಸ್ತಮೈಥುನದಿಂದ ಪ್ರತಿದಿನ ಮೂವತ್ತು ದಿನಗಳು ನಿಮ್ಮ ಜೀವನದಲ್ಲಿ ಕಡಿಮೆಯಾಗುತ್ತಿವೆ. ವೀರ್ಯವು ತೊಂಬತ್ತು ಪರ್ಸೆಂಟ್ ನೀರು ಮತ್ತು ಹತ್ತು ಪರ್ಸೆಂಟ್ ಪೋಷಕಾಂಶಗಳನ್ನು ಹೊಂದಿರುತ್ತದೆ. ಈ ಪೋಷಕಾಂಶಗಳು ಮೆದುಳಿಗೆ ಆಹಾರವಾಗಿದೆ. ಉಳಿದ ಹತ್ತು ಪರ್ಸೆಂಟ್ ಪೋಷಕಾಂಶಗಳು ನೀವು ತಿನ್ನುವ ಆಹಾರದಿಂದ ಮಾತ್ರ ರೂಪುಗೊಳ್ಳುತ್ತವೆ. ಇಂದಿನ ಪೀಳಿಗೆಯಲ್ಲಿ ಪೋರ್ನ್ ವ್ಯಸನದ ಪ್ರಕರಣಗಳು ಬಹಳ ವೇಗವಾಗಿ ಹೆಚ್ಚುತ್ತಿವೆ. ಅಮೆರಿಕದಲ್ಲಿ ನಲವತ್ತು ಶತಕೋಟಿ ಜನರು ನಿಯಮಿತವಾಗಿ ಪೋರ್ನ್ ಸೈಟ್ಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ಅವರಲ್ಲಿ ಹತ್ತು ಪರ್ಸೆಂಟ್ ಜನರು ಅಶ್ಲೀಲ ವ್ಯಸನಿಗಳಾಗಿದ್ದಾರೆ ಮತ್ತು ಆ ಹಾನಿಕಾರಕ ವಸ್ತುಗಳ ಗುಲಾಮರಾಗಿದ್ದಾರೆ. ಜನರು ಪೂರ್ತಿಗೆ ಬಲಿಯಾಗುತ್ತಿರುವ ವೇಗವನ್ನು ನೋಡಿದರೆ ಮುಂಬರುವ ದಿನಗಳಲ್ಲಿ ಭಾರತ ಸರ್ಕಾರವು ಅವರಿಗೆ ಪುನರ್ವಸತಿ ಕೇಂದ್ರಗಳನ್ನು ಮಾಡಬೇಕಾಗಿದೆ ಎಂದು ತೋರುತ್ತದೆ. ಪೋರ್ನ್ ನೋಡುವ ಅಭ್ಯಾಸವನ್ನು ಬಿಡುವುದು ಕಷ್ಟ, ಆದರೆ ಅದು ಅಸಾಧ್ಯವಲ್ಲ. ಈ ಅಭ್ಯಾಸವನ್ನು ಯಾರು ಬೇಕಾದರೂ ಬಿಡಬಹುದು. ಒಂದು ಮಾತಿದೆ, ಎಲ್ಲಿ ಇಚ್ಛೆ ಇರುತ್ತದೋ ಅಲ್ಲಿ ದಾರಿ ಇರುತ್ತದೆ. ನೀವು ಬಯಸಿದರೆ ಇಂದಿನಿಂದ ನೀವು ಖೋನ್ ವೀಕ್ಷಿಸಲು ಪ್ರಾರಂಭಿಸಬಹುದು. ನನಗೆ ಅದನ್ನು ನೋಡಲು ಇಷ್ಟವಿಲ್ಲದಿದ್ದರೆ, ನಿಮಗೆ ಇಷ್ಟವಿಲ್ಲದಿದ್ದರೆ ನೀವು ನಿಜವಾಗಿಯೂ ಅದನ್ನು ಬಿಡಬಹುದು. ಏಕೆಂದರೆ ನಿಮ್ಮ ಮನಸ್ಸನ್ನು ನಿಯಂತ್ರಿಸಲು ಸಾಧ್ಯವಾಗದಿದ್ದರೆ ನಂತರ ನೀವು ಜೀವನದ ಯಾವುದೇ ಕ್ಷೇತ್ರದಲ್ಲಿ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಮತ್ತು ನಿಮ್ಮ ಶಿಷ್ಟವನ್ನು ನೀವು ನಿಯಂತ್ರಿಸದಿದ್ದರೆ ನೀವು ಸಹ ಅದನ್ನ ಮಾಡುತ್ತೀರಿ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಬ್ರಹ್ಮಚರ್ಯವನ್ನು ಅನುಸರಿಸುವಲ್ಲಿ ವಿಫಲರಾಗುತ್ತಾರೆ. ಜಗತ್ತು ಮಂಗಳ ಗ್ರಹವನ್ನು ತಲುಪಬಹುದಂತೆ ಹಾಗೆ ನಾವು ಬ್ರಹ್ಮಚರ್ಯವನ್ನು ಅನುಸರಿಸಬಹುದಲ್ಲವೇ? ಜಗತ್ತು ಕರೋನಾ ವೈರಸ್ನಂತಹ ದೊಡ್ಡ ಕಾಯಿಲೆಯ ವಿರುದ್ಧ ಹೋರಾಡಬಹುದು. ಹಾಗಾದರೆ ನಾವು ಲೈಂಗಿಕತೆಯನ್ನು ತ್ಯಜಿಸಿ ಬ್ರಹ್ಮಚರ್ಯವನ್ನು ಅನುಸರಿಸಬಹುದಲ್ಲವೇ?
ಹಸ್ತಮೈಥುನದಿಂದ ಒಂದು ದಿನ ನಿಮ್ಮ ದೇಹದೊಳಗಿನ ವೀರ್ಯವು ಕೊನೆಗೊಳ್ಳಬಹುದು ಎಂಬ ಕಾರಣದಿಂದ ನೀವೇ ಹಾನಿ ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು. ವೀರ್ಯವನ್ನು ಉತ್ಪಾದಿಸಲು ಮಾನವ ದೇಹದಲ್ಲಿ ಸಮಯದ ಮಿತಿ ಇದೆ, ಒಂದು ವಯಸ್ಸು ಇದೆ ಮತ್ತು ಆ ಸಮಯದ ಮಧ್ಯಂತರದಲ್ಲಿ ದೇಹವು ವೀರ್ಯವನ್ನು ಉತ್ಪಾದಿಸಲು ಸಾಧ್ಯವಾಗುತ್ತದೆ. ನಂತರ ನೀವು ಹಸ್ತಮೈಥುನದ ಮೂಲಕ ಆ ವೀರ್ಯವನ್ನು ಹೊರಹಾಕುತ್ತಿದ್ದೀರಿ. ಇದರ ಮೌಲ್ಯ ಲಕ್ಷಾಂತರ ರೂಪಾಯಿಗಳಿಗಿಂತ ಹೆಚ್ಚು. ನಿಮ್ಮ ಮಗುವನ್ನು ಉತ್ಪಾದಿಸಲು ಆ ವೀರ್ಯವನ್ನು ಬಳಸಿ, ಹಸ್ತಮೈಥುನಕ್ಕೆ ಅಲ್ಲ. ನೀವು ಕೆಲವು ವರ್ಷಗಳಿಂದ ಹಸ್ತಮೈಥುನದ ಈ ಕಾಯಿಲೆಯಿಂದ ಬಳಲುತ್ತಿದ್ದರೆ ನಿಮ್ಮ ದೇಹದಲ್ಲಿನ ವೀರ್ಯವು ಕೊನೆಗೊಳ್ಳುವ ಸಾಧ್ಯತೆಯಿದೆ ಮತ್ತು ನೀವು ಸಹ ಆ ಶಕ್ತಿಹೀನರ ನಡುವೆ ಎಣಿಸಲ್ಪಡಬಹುದು. ಯೌವನದಲ್ಲಿ ವೀರ್ಯ ಉತ್ಪತ್ತಿಯಾಗುವುದರಿಂದ ನೀವು ಇಂದು ನಿಮ್ಮ ದೇಹವನ್ನು ನಿಯಂತ್ರಿಸುತ್ತೀರಿ. ನಿಮ್ಮ ವೀರ್ಯ ಮುಗಿದರೆ ಈ ಹಸ್ತಮೈಥುನದಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ ಅಥವಾ ಈ ಅಶ್ಲೀಲ ಚಿತ್ರಗಳು ನಿಮಗೆ ಯಾವುದೇ ರೀತಿಯ ವ್ಯತ್ಯಾಸವನ್ನು ಉಂಟುಮಾಡುವುದಿಲ್ಲ. ವೀರ್ಯದಿಂದ ಮಾತ್ರ ನೀವು ಅದನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಇದನ್ನ ಮಾಡುವುದನ್ನು ನಿಲ್ಲಿಸಿ, ಏಕೆಂದರೆ ಒಂದು ದಿನ ನಿಮ್ಮ ದೇಹದಲ್ಲಿ ವೀರ್ಯವು ಕೊನೆಗೊಳ್ಳುತ್ತದೆ. ಹಸ್ತಮೈಥುನದ ಕಾರಣದಿಂದಾಗಿ ಮಾನವನ ದೇಹದಲ್ಲಿ ವೀರ್ಯ ಉತ್ಪತ್ತಿಯಾಗಲು ಕಾಲಮಿತಿ ಇದೆ, ಆಯಸ್ಸು ಇದೆ ಮತ್ತು ಆ ಸಮಯದ ಮಧ್ಯಂತರದಲ್ಲಿ ದೇಹವು ವೀರ್ಯವನ್ನು ಉತ್ಪಾದಿಸಲು ಸಾಧ್ಯವಾಗುತ್ತದೆ. ಮತ್ತು ಹಸ್ತಮೈಥುನದಿಂದ ಆ ವೀರ್ಯವನ್ನು ಚೆಲ್ಲುತ್ತಿರುವವರು ನೀವೇ. ಇದರ ಮೌಲ್ಯ ಲಕ್ಷ ಕೋಟಿಗೂ ಹೆಚ್ಚು. ನಿಮ್ಮ ಮಗುವನ್ನು ಉತ್ಪಾದಿಸಲು ನೀವು ಆ ವೀರ್ಯವನ್ನು ಬಳಸಬೇಕೇ ಹೊರತು ಹಸ್ತಮೈಥುನ ಮಾಡುವ ಮೂಲಕ ಅದನ್ನ ಮೂತ್ರದಲ್ಲಿ ಹೊರಹಾಕಬಾರದು. ನೀವು ಕೆಲವು ವರ್ಷಗಳಿಂದ ಹಸ್ತಮೈಥುನದ ಕಾಯಿಲೆಯಿಂದ ಬಳಲುತ್ತಿದ್ದರೆ ನಿಮ್ಮ ದೇಹದಲ್ಲಿ ವೀರ್ಯವು ಕೊನೆಗೊಳ್ಳುವ ಸಾಧ್ಯತೆ ಇದೆ ಮತ್ತು ಆ ದುರ್ಬಲರ ಜನರ ನಡುವೆ ನೀವು ಸಹ ಎಣಿಸಲು ಪ್ರಾರಂಭಿಸುತ್ತೀರಿ. ಶಕ್ತಿಹೀನರಾಗುವ ಬದಲು ನಿಮ್ಮ ದೇಹವನ್ನು ಹಿಂದೆ ನಿಯಂತ್ರಿಸುವುದು ಉತ್ತಮ. ಏಕೆಂದರೆ ವೀರ್ಯವು ಈ ಯೌವನದಲ್ಲಿ ಮಾತ್ರ ಉತ್ಪತ್ತಿಯಾಗುತ್ತದೆ. ನಿಮ್ಮ ವೀರ್ಯವು ಕೊನೆಗೊಂಡರೆ ಈ ಹಸ್ತಮೈಥುನದಿಂದ ಯಾವುದೇ ಪ್ರಯೋಜನವಾಗುವುದಿಲ್ಲ ಅಥವಾ ಈ ಅಶ್ಲೀಲ ಚಿತ್ರಗಳು ನಿಮಗೆ ಯಾವುದೇ ವ್ಯತ್ಯಾಸವನ್ನು ಉಂಟುಮಾಡುವುದಿಲ್ಲ. ವೀರ್ಯದಿಂದ ಮಾತ್ರ ನೀವು ಅದನ್ನು ಅನುಭವಿಸಲು ಸಾಧ್ಯವಾಗುತ್ತದೆ. ಅದು ಇಲ್ಲದಿದ್ದರೆ ನೀವು ಹೇಗೆ ಹಸ್ತಮೈಥುನ ಮಾಡಿಕೊಳ್ಳುತ್ತೀರಿ ಅಥವಾ ನಿಮ್ಮ ಮರು ಜೀವನವನ್ನು ಹೇಗೆ ಕಳೆಯುತ್ತೀರಿ? ನೀವು ಈ ಕೆಲಸವನ್ನು ಸರಿಯಾಗಿ ಮಾಡದಿದ್ದರೆ ನೀವು ಅದನ್ನು ಅನುಭವಿಸುವ ಸಾಧ್ಯತೆ ಇದೆ, ಭವಿಷ್ಯದಲ್ಲಿ ಶಕ್ತಿಹೀನರಾಗುತ್ತಾರೆ. ಆದ್ದರಿಂದ ಈ ವಿಡಿಯೋವನ್ನು ಸಾಧ್ಯವಾದಷ್ಟು ಹುಡುಗರೊಂದಿಗೆ ಹಂಚಿಕೊಳ್ಳಿ, ಇದರಿಂದ ಅವರು ತಮ್ಮ ಜೀವನವನ್ನು ಹಾಳಾಗದಂತೆ ಉಳಿಸಬಹುದು. ಈ ವಿಡಿಯೋದಿಂದ ನೀವು ಏನನ್ನಾದರೂ ಕಲಿತಿದ್ದರೆ ವಿಡಿಯೋವನ್ನು ದಯವಿಟ್ಟು ಲೈಕ್ ಮಾಡಿ. ನೀವು ಚಾನೆಲ್ಗೆ ಹೊಸಬರಾಗಿದ್ದರೆ Subscribe ಮಾಡಿ. ಧನ್ಯವಾದಗಳು ವಿಡಿಯೋ ನೋಡಿದ್ದಕ್ಕಾಗಿ.